ಅಪ್ಪ ಹೊಲ್ಕ್ ಹೋಗದ ತಾಳು ಅಂತಂತೂ ಇನ್ನೂ ಬರ್ನೇ ಇಲ್ವಲ್ಲ, ಏನು ಮಾಡಾನೆ? ಹೊಸ ಇಟ್ಕೊ ಹೋಗೋಣ ಇಲ್ಲ ಅಪ್ಪ ಬಂದ್ಮೇಲೆ ಹೋಗೋಣ? ಅಪ್ಪ ಅಂತೂ ಬಂದಮೇಲೆ ಇಬ್ರು ಒಟ್ಟಿಗೆ ಹೋಗೋಕ್ಕಾಯ್ತದೆ ಅಂತೂ ಇನ್ನೂ ಬರ್ನೇ ಇಲ್ಲ.
ಏನು ಮಾಡ್ತಿದ್ದೀರಿ? ಏ ಕೂತಿದೆ. ಅದೇ ಅಪ್ಪ ಹೊಲ್ಕ್ ಹೋಗದ ಅಂತ ಅಂತೂ ಅಪ್ಪ ಬಂದ್ಮೇಲೆ ಹೋಗೋಣ ಇಲ್ಲ ಈಗಲೇ ಇಟ್ಕೋಗೋಣ ಸುವ ಅಂತ ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ. ಏ ಕೂತ್ಕೊಳ್ಳಿ, ನಮ್ಮ ಅವನ್ ಬತ್ಲೆ ಒಮ್ಮೆ ಕಟ್ಕೊಂಡು ಹೋಗಿವ್ರಂತೆ. ಇನ್ನು ಈಗ ಹೊಂಟೋದ್ರೆ ನೀವು ಸಂಜೆ ಆಯ್ತದೆ ಬರೋದು, ಆಮೇಲೆ ಹೋಗಿವ್ರಂತೆ. ಟೀ ಏನಾದ್ರು ಕಾಯಿಸ್ಕೊ ಬರೋಣ? ಒಳ್ಳೆ ಚೆನ್ನಾಗಿ ಕೇಳ್ತಾ ಇದ್ದಿ ಟೀಯಾ ಈ ಬಿಸಿಲಲ್ಲಿ? ಏ ಬೇಡ ಬೇಡ ಕಣಪ್ಪ, ಟೀ ಏನು ಬೇಡಕತ್ತೆ. ಸರಿ ಮಜ್ಜಿಗೆನೆ ತಗೋ ಬರೋಣ. ಏ ಏನು ಬೇಡ, ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ನಾಷ್ಟ ಮಾಡಿವನಲ್ಲ, ಏನು ಬೇಡಕತ್ತೆ, ಬಾ ಕೂತ್ಕೊ ಬಾ. ಇಲ್ಲ ಯಾವಾಗ ನೋಡ್ರು ಫೋನೇ ನೋಡ್ತಾ ಇರ್ತಿದ್ದೀರಲ್ಲ. ಏ ಬಂದು ಕುತ್ಕೊಂಡ್ರು ಏನು ಮಾತಾಡೋಕ್ಕೂ ಇಲ್ಲ ಏನೂ ಇಲ್ಲ. ನೀವು ಸಂಜೆ ಗಂಟೆ ಪುರಿ ಫೋನೇ ನೋಡ್ತಾ ಕೂತಿರ್ತಿದ್ರಿ. ಏ ನೀನು ಏನೋ ಮಾಡ್ತಿದ್ದಲ್ಲ ಅದಕ್ಕೆ ಕತೆ. ನಾಷ್ಟ ಮಾಡ್ದಾ? ಏ ಇಲ್ಲ, ನಾನು ಆಮೇಲೆ ಮಾಡ್ತೀನಿ. ಅಲ್ಲ ಜಲ್ದಿ ಹೋಗಿ ನಾಷ್ಟ ಮಾಡ್ಕೋಬೇಕು ತಾನೆ, ಆಮೇಲೆ ಇನ್ಯಾವಾಗ ಮಾಡಿ ನೀನು? ಹೋಗು ಹಾಕ ಹೋಗು, ಹಾಕ ಬಂದು ಕೊಡೋಣ. ಏ ಬೇಡ ಕತೆ, ಹೊಟ್ಟೆ ಸಿಗ್ತೀರ, ನಾನು ಆಮೇಲೆ ಊಟ ಮಾಡ್ತೀನಿ, ನಾಷ್ಟ ಮಾಡ್ತೀನಂತೆ. ಓ ನೀವು ಇನ್ನೇನು ಮತ್ತೆ? ನಾವು ಸಂಜೆ ಗಂಟೆ ಹೊಲ್ಕೆ ಹೋಗ್ತಿದ್ರಿ ಅಲ್ಲ, ಹೊಲದಲ್ಲಿ ಮಾವಿನಕಾಯಿ ಆಗಿದ್ರೆ ತಗೊಬನ್ನಿ. ಬ್ಯಾಲ್ಕಾಯಿ ಎಲ್ಲ ಇದ್ದಾವಂತಲ್ಲ, ಸೀಬೆಹಣ್ಣೆಲ್ಲ ಇದ್ದಾವಂತಲ್ಲ. ಮಾಲತ್ಗೆ ಅಂತಿದ್ರು, ಮಾಲಕ್ಕ ಅವ್ರು ಅಂತಿದ್ರು ಮಾವಿನಕಾಯಿ ಹೊಲದಲ್ಲಿ ಅಣ್ಣಂಗೆ ಹೇಳ್ತೀನಿ ಅಂತ, ತಗೊಬನ್ನಿ ಪಾಪ ತಿನ್ಬೇಕಂತೆ ಮಾಲಕ. ಸೀತಾ ಇನ್ನೂ ನಮ್ಮ ಹೊಲದಲ್ಲಿ ದಪ್ಪ ಆಗಿಲ್ವಲ್ಲ, ಎಲ್ಲ ಚೀಕ್ ಚೀಕು ಅವು ತಿಂದರೆ ಚೆನ್ನಾಗಿರಕ್ಕೆಲ್ಲ ತೊಗ್ತೊಗ್ರಂಗೆ ಬಿಡು. ಯಾರು ತವರು ಇಸ್ಕೊಬತ್ತೇನಂತೆ, ಎಲ್ಲರೂ ಇವತ್ತು ಇಸ್ಕೊಬತ್ತೇನೆ ಅಕ್ಕಪಕ್ಕದಲ್ಲವೇ. ಅದು ಯಾವತ್ತಿಗೆ ಹೇಳ್ಬೇಕು ತಾನೆ ನೀನು ತಿನ್ನಂಗಿದ್ರೆ. ಏ ನನಗೂ ಮಾವಿನಕಾಯಿ ಅಂದ್ರೆ ಆಸನೆಯ. ಅರೇ ಇವರು ಮಾಲಕ ಬಸ್ರಿ ಅಲ್ವಾ, ಬಸ್ರಿ ಒಳಗೆ ಜಾಸ್ತಿ ಇರ್ತದೆ ಅದಕ್ಕೆಯ. ಕುಳ್ಳಾಡನುವೆ ಹೊಲಗಿಲ್ಕ್ ಹೋಗೋದಿದ್ರೆ ತಗೊಬಂದು ಕೊಡೋರು, ಅವರು ಹೊಲ್ಕೊಯ್ತಾ ಇಲ್ವಲ್ಲ. ಸರಿ ಬಿಡು, ಸರಿಯಾಗಿ ಅಪ್ಪನ ಕತೆ ತಂದು ಕೊಟ್ಟನಂತೆ ಸಂಜೆ ಹೊತ್ತಿಗೆ. ನೀವೇನಾರು ಹೇಳಿ ಹಿಂಗೆ ನಿಮ್ಮ ತೊಡೆ ಮೇಲೆ ಬಂದು ಮನೆ ಕಡೆ ನನಗೆ ಹೊಸಿ ನೆಮ್ಮದಿ ಅದ ಕಣಪ್ಪ. ಎಷ್ಟೇ ಸುಸ್ತಿದ್ರು ಆಯಾಸ ಇದ್ರು ಒಂಟೆ ಹೋಯ್ತದೆ ನಿಜವಾಗ್ಲೂ. ನಮ್ಮ ಅವ್ವನ ತೊಡೆ ಮೇಲೆ ಮನೆ ಕತ್ತಿನಲ್ಲ ಹಂಗೆ ಅನಿಸ್ತದೆ ನನಗೊಂದೊಂದ್ಸಲಿ.
ಅದ ಊಟ ಮಾಡು ಅಂದರೆ ಬಂದು ಹಿಂಗೆ ಮಲಗಿದ್ಯಲ್ಲ ನೀನು, ಹಾಕ ಬರೋಣ?
ಏ ಬೇಡ ಕತ್ತೀರಿ, ಆಮೇಲೆ ಊಟ ಮಾಡ್ತೀನಿ. ಅದ ಎಂತೆಂತಂದ್ರೆ ಹೇಳ್ಕೊಡ್ತಿದ್ರಿ ನೀವು ಕತೆ ಯಾರತ್ತಿ ಚೆನ್ನಾಗಿರೋವನ್ನೆಲ್ಲನೂ ಹೇಳ್ಕೊಡಿ ಅನ್ನೋರು ಕತೆಯ. ನಿದ್ದೆ ಬರಕಿಲ್ಲ ಅಂದ್ರೆ ಕತೆ ಹೇಳ್ತಾ ಇರ್ತಿದ್ರಲ್ಲ, ಅಲ್ಲ ಅಷ್ಟು ಚೆನ್ನಾಗಿರೋ ಕತೆನೆಲ್ಲ ಹೇಳ್ತಾ ಇರ್ತಿದ್ರಿ, ಯಾರು ಹೇಳ್ಕೊಟ್ಟಿರೋದು ನಿಮಗೆ?
ಏ ನಮ್ಮ ಕಿವುಡಮ್ಮ ಹೇಳ್ಕೊಟ್ಟಿರೋದು. ನೀನು ನನಗೆ ಕಿವುಡಮ್ಮ ಅಂತ ಕೇಳಬೇಕು, ಭಾರಿ ಚೆನ್ನಾಗಿ ಹೇಳ್ಕೊಡ್ತದೆ. ಮರ್ತು ಬಿಟ್ಟಿವ್ನಿ, ಮರ್ತು ಬಿಟ್ಟು ಏನೇನೋ ಹೇಳ್ತಾ ಕೂತೀವಿ. ಆದರೂ ಕಿವುಡಮ್ಮ ಹುಸಿ ಚೆನ್ನಾಗಿ ಹೇಳಕ್ಕಿಲ್ಲ ಕತೆ ಗೀತೆ ಎಲ್ಲನೂ. ನನಗೆ ಮಾಲೂನ್ಗೆ ಆಮೇಲೆ ಕುಳ್ಳ ರಮೇಶ ಮಹೇಶ ಎಲ್ಲ ಇದ್ರಲ್ಲ, ಪಾರ್ವತಿಯವರೆಲ್ಲವ, ಆಗ ಬಂದ್ಬಿಟ್ಟು ಎಲ್ಲರೂ ಕೂರ್ಸ್ಕೊಂಡು ಹೇಳ್ಕೊಡೋದು. ಆಗ ಭಾರಿ ಚೆನ್ನಾಗಿ ಹೇಳ್ಕೊಡೋದು, ಹುಸಿ ಚೆನ್ನಾಗಿ ಹೇಳ್ಕೊಡ್ತಿತ್ತಾ, ಭಾರಿ ಚೆನ್ನಾಗಿ ಹೇಳ್ಕೊಡ್ತಿತ್ತು. ದಿನ ಒಂದೊಂದು ಕತೆ ಹೇಳ್ಕೊಡೋದು. ಮೊದಲು ಹಿಂಗೆ ಫೋನ್ ಗೀನ್ ಎಲ್ಲ ಇದ್ದಿತ್ತಿಲ್ವಲ್ಲ, ಇನ್ನು ನಮ್ಮ ಮಾಲ ಸಣ್ಣ ಮಗ, ಅವಳು ಇನ್ನೂ ಹುಟ್ಟೆ ಇದ್ದಿದ್ದಿಲ್ಲ ಅನ್ಕೋ. ಆಗ ನಾನು ಕುಳ್ಳ ರಮೇಶ ಮಹೇಶ ಇನ್ನು ಪಾರ್ವತಿನೂ ಹುಟ್ಟಿದ್ದಿಲ್ಲ. ಆ ಟೈಮಲ್ಲಿ ಹೇಳ್ಕೊಡೋದು. ಹತ್ರ ಅಲ್ವಾ ಕಿವುಡಮ್ಮ, ಕೆಲವು ಹೊಲದಿಂದ ಬಂದ್ಬಿಟ್ಟು ಆಗ ತಾತನೂ ಇತ್ತು. ತಾತ ಆಮೇಲೆ ಇದು ಚಳಿ ಟೈಮ್ ಇರ್ತದಲ್ಲ, ಆಗ ಬೆಂಕಿ ಹಾಕೊಂಡು ಕಾಯ್ಕೊ ಕೂತ್ಕೊಂಡು ಹೇಳ್ಕೊಡೋದು. ಕಿವುಡಮ್ಮ ಏನಾದ್ರು ದಿನ ಏನಾದ್ರು ತಿಂಡಿ ತರೋದು ದಿನವ, ಅದು ಇದು ಚೆನ್ನಾಗಿರೋದು. ಒಂದೊಂದ್ಸರಿ ಅನ್ನ ಮಾಡಿಬಿಟ್ಟು ಸಾರು ಮಾಡಿಬಿಟ್ಟು ಉಪ್ಪೆಸ್ರು ಖಾರ ಹಾಕ್ಬಿಟ್ಟು ಉಂಡೆ ಮಾಡ್ಬಿಟ್ಟು ಕೊಡೋದು, ಹುಸಿ ಚೆನ್ನಾಗಿರ್ತಿತ್ತಿಲ್ಲ.
ನಿನಗ್ಯಾರು ಕತೆ ಗೀತೆ ಹೇಳ್ಕೊಟ್ಟಿಲ್ಲ ಸಣ್ಣದ್ರಲ್ಲಿ?
ಏ, ಯಾರು ಹೇಳ್ಕೊಟ್ಟರು? ಯಾರೂ ಇಲ್ಲ. ನಮ್ಮ ಅಮ್ಮಗಿಮ್ಮ ಏನೋ ಅಷ್ಟೇನು ಅಷ್ಟು ಕಷ್ಟವಲ್ಲ. ಅವ್ವನ ಕಡೆಯವರು ಅಷ್ಟೇ, ಅಪ್ಪನ ಕಡೆಯವರು ಅಷ್ಟೇ. ಇನ್ನು ಸ್ಕೂಲ್ಗೆ ಹೋಯ್ತಿದ್ದಲ್ಲ ಒಂದು 8ನೇ ಕ್ಲಾಸ್ ಗಂಟ, ಆಗ ಹೊಸಸಿ ಹೇಳ್ಕೊಡೋರು. ಹೊಸಿ ಪರವಾಗಿಲ್ಲ, ಚೆನ್ನಾಗಿ ಹೇಳ್ಕೊಡೋರು ಅಷ್ಟೇ. ಏನೋ ಹಿಂಗೆ ಯಾರು ಹೇಳ್ಕೊಟ್ಟಿಲ್ಲ ಕಣಪ್ಪ, ನನಗೆ ಗೊತ್ತಿಲ್ಲ. ನೀವು ಹೇಳ್ಕೊಟ್ಟಿದ್ದೀರಲ್ಲ ಅಷ್ಟೇ. ಆಮೇಲೆ ಅಕ್ಕಪಕ್ಕದವ್ರು ಹೇಳ್ತಿದ್ರು, ನಮ್ಮವ್ವ ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಅಟ್ಟಿದಿರು ಹೊಟ್ಟಿದಿರು ಅಂತ ಆಗ್ಲಿಂದ ಬೈಯೋದು. ಆಗ ನಾವು ಹೊಟ್ಟೆಲೇ ಇರ್ತಿದ್ದು. ನೀವು ಹೇಳ್ಕೊಡ್ತಿದ್ದೀರಲ್ಲ ಅದೇ ನಿನ್ನೆದು ಚೆನ್ನಾಗಿತ್ತು. ರಾಕ್ಷಸನ ಕತೆ, ಮೂರು ಜನ ಅಣ್ಣ ತಂದಿರಿದ್ರು, ಒಬ್ಳು ತಂಗಿ ಇದ್ಲು, ಆ ಅಣ್ಣಂದಿರಿಗೆ ಊಟ ತಕೊಯ್ತಿದ್ರು ಅಂತೆಲ್ಲ ಹೇಳ್ಕೊಡ್ತಿದ್ರಲ್ಲ, ಭಾರಿ ಚೆನ್ನಾಗಿತ್ತು ಕತೆ. ಫುಲ್ ಹೇಳ್ಕೊಡಿ ಅಂದ್ರೆ ನಿದ್ದೆ ಬರ್ತದೆ ಅಂತ ಮನೆ ಕಡೆ ಬಿಟ್ರಿ ನೀವಂತುವೆ.
ಅಲ್ಲ, ನೀನು ಯಾವ ಯಾವ ಹೊತ್ತಲ್ಲೋ ಕತೆ ಹೇಳು ಕತೆ ಹೇಳು ಅಂದರೆ ನಿದ್ದೆ ಒಸಿ ಬತ್ತಿತ್ತ, ಕಣ್ಣೆ ತುಗುಡಿಕೆ ಆದಂಗೆ ಐತಿತ್ತು, ಅದಕ್ಕೆ ಮನಿಕಂಡೆ.
ಮನ್ಗಿದ್ನೆಲ್ಲ ಎಚ್ಚರ ಆಯಿತು, ಅದು ಕತೆ ನೆನಪಾಯ್ತು. ಕತೆ ಅರ್ಧಂಬರ್ಧಂ ಹೇಳ್ತಿದ್ರಲ್ಲ, ಅದಕ್ಕೆ ಕೇಳಿದ್ದು. ನೀವು ನೋಡ್ರೆ ನನಗೆ ಏನು ಕೈ ಅಂತ ಕಚ್ಚಕ್ಕೆ ಬಂದ್ಬಿಡ್ತಿದ್ದೀರಿ. ಅಲ್ಲ, ಒಸಿ ಜೋರ ಕಿರ್ಚ್ಬಿಟ್ರಾ ಅಷ್ಟೊತ್ತಲ್ಲಿ ಯಾರು ಏನು ಜಗಳ ಆಡ್ತಾರೆ ಅನ್ಬೇಕು. ಸರಿ, ಇವಾಗ ಸಂಜೆ ಹೊತ್ತು ಹೇಳ್ಕೊಡಿ ಹೆಂಗೆ ಕತೆ ಮುಂದಕ್ಕೆ. ಭಾರಿ ಚೆನ್ನಾಗಿತ್ತು ಮಾತ್ರವ. ಸರಿ, ಮತ್ತೆ ಇನ್ನೇನು ಊಟ ಮಧ್ಯಾಹ್ನಕ್ಕೆ ಊಟಕ್ಕೆ ಬಂದಿರೋ ಇಲ್ಲ ಮಾವಾಗಿಯವ್ರು ತಗೋದ್ರಲ್ಲ ಅತ್ತೆ ತಗೊಬಂದರು?
ನೋಡಕ್ಕಾಯ್ತದ ತಾಳು ಮಧ್ಯಾಹ್ನಕ್ಕೆ. ಅಕಸ್ಮಾತ್ ಊಟ ಗೀಟ ತಗೊಬರ್ಬೇಕು ಅಂದರೆ ಅಪ್ಪ ಗಿಪ್ಪ ಕೂಟ್ಕಿಟ್ಟಲ್ಲಿ ಬಂದದ ಇಲ್ಲ ನನ್ನೇ ತಗೊಬ ಅನ್ನೋದು ಗೊತ್ತಿಲ್ಲ. ಇಲ್ಲ ಮಧ್ಯಾಹ್ನಕ್ಕೆ ಕೆಲಸ ಮುಗ್ದಿದ್ರೆ ಒಟ್ಟಿಗೆ ಬಂದ್ಬಿಡ್ತೀವಿ. ಕೆಲಸ ಗಿಲ್ಸ ಇದ್ದರೆ ಒಮ್ಮೆ ಮುಗಿಸ್ಬಿಟ್ಟು ಬರ್ತೀವಿ. ರೋಸ ಮೇಯ್ಸೋದಂತೂ ಸಂಜೆ ಗಂಟೆ ಮೇಯಿಸ್ಬೇಕು. ಈಗ ಕಟ್ಕೊಬೋದ್ರೆ ಈಗ ಬಿಸಿಲು ಹತ್ತದ, ಮೇಯ್ಸೋಕ್ಕಾಯ್ಕಿಲ್ಲ. ಈಗ ಕಟ್ಕೋಗಿ ನರಳಲ್ಲಿ ಕಟ್ಟಾಕ್ಬಿಡ್ತೀವಿ ಹುಲ್ಲು ಹಾಕ್ಬಿಟ್ಟು. ಹೆಂಗಿರು ಹೊಲ್ದಲ್ಲಿ ಕಳೆ ಕೀಳ್ತಾವ್ರಲ್ಲ, ಹಸಿ ಹುಲ್ಲು ಸಿಗ್ತದೆ ಹುಸಿ. ಹೆಂಗಿರುವೆ ನೀರು ಗಿರ ಇಸ್ಕೊಂಡ್ರೆ ಹೊಲ ಅಲ್ವಾ, ಅಚ್ಚುಕಟ್ಟಾಗಿ ಹಸಿ ಹುಲ್ಲು ಸಿಗ್ತದೆ. ಹುಸಿ ಮೇಯ್ಕೊಂಡು ಸತ್ತೆ ಪತ್ತೆ ಆಮೇಲೆ ಸಂಜೆ ಹೊತ್ತಿಗೆ ಹುಸಿ ದಿಂಡು ಗಿಂಡ್ಗಳೇ ಮೇಯಿಸ್ಕೊಂಡು ಆಮೇಲೆ ಇಟ್ಕೊಬತ್ತೀವಿ. ಸಂಜೆ ಗಂಟೆ ಇಟ್ಕೊಂಡು ಅಲ್ಲೇ ಮೇಯ್ಸ್ಬಿಟ್ಟು ಬರ್ತೀವಿ ತಾಳು. ಎಲ್ಲವ ಹಸಗಳೆಲ್ಲವ ಕಣ್ಗಿಟ್ಟೋಗ್ಬೇಕತ್ತೆ.
ಅದೇ ಅತ್ತೆ ಅಂತಿದ್ರು, ಕುಳ್ಳಣ್ಣವ್ರ ಸನ್ವೆ ಹೊಸಿ ಮೇಯ್ಸ್ಕೊ ಬರ್ಬೇಕಾಯ್ತಂತೆ ಅಂತ ಅಂತಿದ್ರಲ್ಲ, ಅವರು ನೋಡ್ಕೊ ಹೋದಿರಾ?
ಏ ಇಲ್ಲ, ಹೂವಂಗಂತೂ ಅದಕ್ಕೆ ಇಟ್ಕೊಬರಕ್ಕೆ ಹೋದಾಗ ಮಾವಂತೂ ಏ ಬೇಡ ಬಿಡು, ನಾನೇ ಮೇಯ್ಸ್ಕೊಬತ್ತೀನಿ, ತಲೆ ಕೆಡ್ಸ್ಕೊಬೇಡ ಅಂತಲ್ಲ. ಅದಕ್ಕೆ ಬಂದೆ. ಮಾವನೇ ಮೇಯ್ಸೋದಂತೆ. ಅಮ್ಮನೂ ಹೋಯ್ತಲ್ಲ ಕಿವಡಮ್ಮ, ನಾನೇ ಹೋಯ್ತೀನಿ ಅಂತ. ಹಸನುವೆ ಕರನು ಅಮ್ಮ ಇಟ್ಕೊಯ್ತದೆ ಕುರಿಯ ಎತ್ಕಳ ಮಾವ ಇಟ್ಕೊಯ್ತದೆ ಕತೆ ಮೇಯ್ಸು. ಅದಕ್ಕೆ ಹೋಗಿದ್ದೆ ನಾನುವೇ. ಅದಕ್ಕೆ ಬೇಡ ಕತೆ, ನಾ ಮೇಯ್ಸ್ಕೊತೀನಿ ಹೋಗಿ, ನಿಮ್ಮ ಅವೆಲ್ಲ ಮೇಯ್ಸಿ ಹೋಗಿ ಅಂತೂ. ಅದಕ್ಕೆ ಸುಮ್ಮನೆ ಬಂದೆ.
ರವಿ, ರವಿ.
ಹೇಳವ.
ಸರಿ ತಾಳಿ, ಅತ್ತೆ ಗೊತ್ತು ಬರ್ತೀನಿ.
ಏ ಸಿಕ್ಕಿಲ್ಲ ಮನಿಕೋ. ಅವ್ವ.
ರವಿ ಒಟ್ಕೊಂಡ?
ಆಯ್ತು ಕಣವ. ಅಪ್ಪ ಬತ್ತಾ?
ಏ ಇಲ್ಲ, ಇನ್ನೂ ಬಂದಿಲ್ಲ. ಸೀತಾ ಇಲ್ಲ?
ಏ ಇಲ್ಲೇ ಅವಳೆ ಕಣವ, ಕರಿಯಣ?
ಸರಿ ಬೇಡಕತ್ ಬಿಡು. ಸರಿ, ನಿಮ್ಮ ಅಪ್ಪ ಬಂದ್ಮೇಲೆ ಕರಿತೀನಿ, ಸೆಟ್ಗೆ ಹೋಗಕ್ ಬಂದ್ಬಿಡು. ಏ ತಾಡಿ, ಅತ್ತೆಗೆ ಊಟ ಕೊಟ್ಟು ಬರ್ತೀನಿ.
ಏ ಅವ್ವ ಇಷ್ಟೊತ್ತಲೆ ಹೊಟ್ಕೊಂಡದ, ಆಮೇಲೆ ತಾನ ಉಣ್ಣೋದು ಬಿಡು ಮನಿಕೋ, ಏನು ಮಾಡೋಕ್ಕಿಲ್ಲ ಕತೆ. ಅವ್ವ ಏನಂದದು ಮನ್ಗಿದ್ದೇನು?
ಚೆನ್ನಾಗಿ ಮಾತಾಡ್ತಿದ್ರಿ ಒಳಗೆ. ಈಗ ಇಷ್ಟಿಷ್ಟು ಹೊತ್ಲೆಯ ಮನೆ ಕಂಡ್ರೆ ಯಾವ ಬರ ಅನ್ನಕ್ಕಿಲ್ವಾ? ತಾಳಿ ಹೋಗ್ಲಿ, ಊಟನಾರು ಹಾಕೊಟ್ಟು ಬರ್ತೀನಿ, ಹಂಗೆ ಕೂತೀರಿ.
ಅವ್ವ, ಅವ್ವ. ಏ ಅವ್ವ ಇಲ್ಲ ನಂಗದೆ ಕಂತಕೋ, ಇತ್ಕಿತ್ಲದಕ್ಕೆ ಹೋಗಿರ್ಬೇಕು.
ಸರಿ ಹೋಗ್ಲಿ, ಕತೆನಾರು ಹೇಳ್ಕೊಡ್ತೀನಿ, ಅರ್ಧಂಬರ್ಧಂ ಹೇಳಿದ್ರಲ್ಲ. ಏ
ಅಲ್ಲ, ಈ ಒತ್ತಾಯ್ಕಿರ್ವ ಹೇಳಗಂಟ.
ಏ ಜಲ್ದಿ ಹೇಳ್ಬಿಡಿ, ಜಲ್ದಿ ಹೇಳ್ಬಿಟ್ಟು ಮುಗಿಸ್ಬಿಡಿ. ಎಲ್ಲಿ ಗಂಟೆ ಹೇಳಿದ್ರಿ ಗೊತ್ತಾ? ಒಬ್ಬ ಇದಿರ್ತದೆ ಏನು, ಒಂದು ಊರಿರ್ತದೆ, ಅಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಅದ್ರಲ್ಲಿ ಒಬ್ಬ ಕುಂಟ, ಇನ್ನೊಬ್ಬ ಇನ್ನಿಬ್ರು ಚೆನ್ನಾಗಿರ್ತಾರೆ ಅಣ್ಣ ತಮ್ಮದಿರು. ಅವ್ರಿಗೊಬ್ಳು ತಂಗಿ ಇರ್ತಾಳೆ. ಅವರು ಹೊಲ್ದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ತಂಗಿನ ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಸೂಪರ್ ಮಹಾರಾಣಿ ಹಂಗೆ ನೋಡ್ಕೊಂಡಿರ್ತಾರೆ ಅಂತ ಹೇಳ್ತಿದ್ರಿ. ಆಮೇಲೆ ಅವಳು ದಿನ ಅವ್ರ ಅಣ್ಣಂದಿರಿಗೆ ಊಟ ತಗೋ ಊಟ ತಗೋ ಕೊಡ್ತಿದ್ರು ಹೊಲ್ದಲ್ಲಿ ಕೆಲಸ ಮಾಡೋರಿಗೆ ಅಂತ ಹೇಳಿದ್ರಿ. ಆಮೇಲೆ ಒಂದಿನ ಊಟ ತಗೋ ಹೋಗೋವತ್ತಲ್ಲಿ ಒಂದು ರಾಕ್ಷಸ ಮರದ ಮೇಲೆ ಕೂತ್ಕೊಂಡು ಕೂತಿರ್ತದೆ. ಅದಕ್ಕೆ ಹೊಟ್ಟೆ ಭಾರಿ ಹಸಿತಾ ಇರ್ತದೆ. ಆಗ ಅವಳು ಊಟ ತಗೋಗೋದು ನೋಡ್ಬಿಟ್ಟು ಊಟ ಕೊಡು, ಇಲ್ಲ ನೀನು ತಿನ್ಕೋತೀನಿ, ಇಲ್ಲ ಊಟ ಕೊಡು ನೀನು ತಿನ್ಕೋತೀನಿ ಅಂತ ಅಂತ ಇರ್ತದೆ. ಆಗ ಅವಳು ಇಲ್ಲ ಇಲ್ಲ ನಮ್ಮ ಅಣ್ಣಂದಿರು ಹೊಸ್ಕೊಂಡಿರ್ತಾರೆ, ಹೊಸ್ಕೊಂಡು ಸುಸ್ತಾಗಿರ್ತಾರೆ, ಊಟ ಗೀಟ ಕೊಡೋಕ್ಕಿಲ್ಲ, ಮೊದಲು ನಾವು ಅಣ್ಣನ ಕೊಡ್ತೀನಿ ಅಂತ ಅಂತಾಳೆ. ಆಗ ಆ ರಾಕ್ಷಸ ಅಂತದೆ, ಇಲ್ಲ ಊಟ ಕೊಡಲಿಲ್ಲ ಅಂದ್ರೆ ನಿನ್ನೆ ತಿನ್ಕೋತೀನಿ ಅಂದಿದ್ದಕ್ಕೆ, ಇಲ್ಲ ನೀನು ಇಲ್ಲ ಕತೆ, ನಾನೇ ತಿನ್ಕೊಳ್ಳುವೆ, ನಮ್ಮ ಅಣ್ಣಂದಿರಿಗೆ ಊಟ ಕೊಟ್ಬಿಟ್ಟು ಬರ್ತೀನಿ, ನಮ್ಮ ಅಣ್ಣಂದಿರು ಭಾರಿ ಸುಸ್ತಾಗಿರ್ತಾರೆ ಅಂತ ಅವಳು ತಂಗಿ ಹೇಳ್ತಾಳೆ. ಅದಕ್ಕೆ ರಾಕ್ಷಸ ಹ್ಞೂ ಸರಿ ಅಂದ್ಬಿಟ್ಟು ಕಳಿಸ್ಬಿಡ್ತದೆ. ಆಗ ಅವರು ಅವ್ರ ಅಣ್ಣನಿಗೆ ಊಟ ಕೊಟ್ಬಿಟ್ಟು ಇರೋ ಸ್ಟೋರಿನೆಲ್ಲ ಹೇಳ್ತಾಳೆ. ಆಗ ಅವಳು ಒಯ್ತಾಳೆ, ನಮ್ಮ ಅಣ್ಣಂದಿರಿಗೆ ಊಟ ಕೊಟ್ಟಿದ್ದಿ ಸರಿ ನಾನೇ ತಿನ್ಕೋ ಅಂತ. ಆವಾಗ ಆ ರಾಕ್ಷಸ ಅಂತದೆ, ನೀನು ಇಷ್ಟು ಒಳ್ಳೆ ಮನಸ್ಸೆ, ಮನುಷ್ಯರುಗಳೆಲ್ಲವ ನಿಯತ್ತಿರಕ್ಕಿಲ್ಲ, ನಿನಗೆ ಒಳ್ಳೆ ಬುದ್ಧಿ ಅದೇ, ನಿನ್ನ ಮೇಲೆ ಪ್ರೀತಿ ಆಗೋಯ್ತು ಅಂತ ಹೇಳ್ತದೆ. ಅಷ್ಟೇ ಹೇಳ್ಬಿಟ್ಟು ನಿಲ್ಸ್ಬಿಟ್ಟು ಮುಂದಕ್ಕೆ ಹೇಳ್ನೇ ಇಲ್ವಲ್ಲ.
ಏ ಹಂಗೆ ಹೇಳ್ತಾ ಇರ್ತದೆ ರಾಕ್ಷಸ, ನಿಮಗೆ ಪ್ರೀತಿ ಆಯ್ತು, ನಿನ್ನ ಮದುವೆ ಆಯ್ತೀನಿ, ಮಹಾರಾಣಿ ಹಂಗೆ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ ಅಂತ ಅವಳಿಗೆ ಮೂರು ಜನ ಅಣ್ಣಂದಿರ್ತಾರಲ್ಲ, ಅವಳ ತಂಗಿಗೆ ಹೇಳ್ತದೆ. ಆಗ ಅವಳು ಅವ್ರ ಅಣ್ಣನಿಗೆ ಹೇಳ್ತಾಳೆ ಮನೆಗೆ ಬಂದ್ಬಿಟ್ಟು ಸಂಜೆಗೆ ನಾಳೆ ಕೇಳ್ತೀನಿ ಅಂದ್ಬಿಟ್ಟು. ಆಗ ಅವಳಿಗೂ ಹೆದ್ರಿಕೆ ಆಗೋಯ್ತದೆ, ರಾಕ್ಷಸ ಅಲ್ವಾ, ಮದುವೆ ಕೈಕಿಲ್ಲ ಅಂದ್ಬಿಟ್ಟು ಹೆದ್ರಿಕೆ ಆಗೋಯ್ತದೆ. ಆಗ ಎಷ್ಟು ಹೇಳಿದ್ರು ಕೇಳೋಕಿಲ್ಲ ಅದು. ಆಗ ನಾಳೆಗೆ ಬರ್ತಾಳೆ ಇನ್ನೊಂದು ದಿವಸ. ಇನ್ನೊಂದು ದಿವಸ ಊಟ ತಗೊಬರೋ ಹೊತ್ತಲ್ಲಿ ರಾಕ್ಷಸ ಎತ್ಕೊಂಡ್ಬಿಟ್ಟೋಯ್ತದೆ ಅವಳನ್ನ.
ವಾ, ಆಗ ಹಂಗ್ರೆ ಮದುವೆ ಮಾಡ್ಕೊಬಿಡ್ತಾರೆ ರಾಕ್ಷಸ.
ಎಂತ ಮದುವೆ ಮಾಡ್ಕೊಳ್ಳೋದು, ಅವ್ರಿಗೆ ಮೂರು ಜನ ಅಣ್ಣಂದಿರಿದ್ರಲ್ಲ, ಜೀವಕ್ಕೆ ಜೀವ ಕೊಡ್ತಾರೆ. ಎಷ್ಟು ಅಂದರೆ ಭಾರಿ ಹುಸಿ ಆಸೆ ಇರೋಕ್ಕಿಲ್ಲ ತಂಗಿರ್ ಕಂಡ್ರೆ. ಆಗ ಅವರು ಇನ್ನೂ ಊಟ ತಗೊಂಡು ನನ್ನ ತಂಗಿ ಬರ್ನಿಲ್ವಲ್ಲ ಅಂದ್ಬಿಟ್ಟು ಹೋಗೋ ಹೊತ್ತಲ್ಲಿ ಅನ್ನ ಸಾರ್ದು ಬೋಸಿ ಅವೆಲ್ಲ ಅಲ್ಲೇ ಬಿದ್ದಿರ್ತದೆ. ಆಗ ಕಾಲ್ಗೆಜ್ಜೆ ಎಲ್ಲ ಬಿದ್ದಿರ್ತದೆ. ಆಗ ಹುಡಿಕೊಂಡು ಒಯ್ತಾರೆ ತಂಗಿನ, ಎತ್ತಿನ ಗಾಡಿನೆಲ್ಲ ಕಟ್ಕೊಂಡು ರೊಟ್ಟಿ ಎಲ್ಲನೂ ಮಾಡ್ಕೊತಾರೆ. ರೊಟ್ಟಿ ಎಲ್ಲ ಬುತ್ತಿ ಎಲ್ಲ ಕಟ್ಕೊಂಡು ಎತ್ತಿನ ಗಾಡೀಲಿ ಒಯ್ತಾರೆ. ಸುಮಾರು ದೂರ ಒಯ್ತಾರೆ ಒಯ್ತಾರೆ, ಭಾರಿ ದೂರಕ್ಕೆ ಹೋಯ್ತಾರೆ. ಅಲ್ಲೊಂದು ಗುಹೆ ಇರ್ತದೆ. ಆ ಗುಹೆಯಲ್ಲಿ ಅವಳನ್ನ ಕರ್ಕೊಂಡೋಗಿ ಉಸಿರ್ತದೆ. ಆಗ ಅವಳಿಗೆ ಇಷ್ಟ ಇರೋಕ್ಕಿಲ್ಲ ಮದುವೆ ಆಗೋಕ್ಕೆ. ಆದರೂ ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂದರೆ, ಅದು ಭಾರಿ ರಾಕ್ಷಸ ಆದರೂ ಭಾರಿ ಒಳ್ಳೆ ರಾಕ್ಷಸ. ಆದರೂ ಇವಳಿಗೆ ಇಷ್ಟ ಇರೋಕ್ಕಿಲ್ಲ ರಾಕ್ಷಸ ಅಂದ್ಬಿಟ್ಟು. ಭಾರಿ ಚೆನ್ನಾಗಿರ್ತಾಳೆ, ಭಾರಿ ಸಖತ್ತಾಗಿರ್ತಾಳೆ.
ಎಷ್ಟು ಚೆನ್ನಾಗಿದ್ದಳು ನನ್ನಷ್ಟು.
ಏ ನಿನಗಿಂತೂ ಚೆನ್ನಾಗಿರ್ತಾಳೆ.
ನೀವು ಯಾವತ್ತು ನೋಡೋಕೆ ಹೋಗಿದ್ರಿ ಅವಳನ್ನ? ಹಂಗಂದ್ರೆ ನೀವು ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರಿ ಅಂತ ತಗೊಳ್ಳಿ.
ಅದೇ ನಾನು ಯಾವಾಗ ಹೇಳ್ದೆ ಚೆನ್ನಾಗಿಲ್ಲ ಅಂತ? ನಿನಗಿಂತ ಚೆನ್ನಾಗವಳೆ ಅಂತ ಅಂದಿದ್ದು.
ಹಂಗಂದ್ರು ಒಂದೇ ಹಿಂಗಂದ್ರು ಒಂದೇ, ಹೆಂಗಂದ್ರು ಹಂಗೆ ಯಾಕತ್ತೆ. ನೀವೇ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ನೋದು ಸರಿ ಕತ್ಬಿಟ್ಟು ಅವಳೆ ಚೆನ್ನಾಗವಳೆ.
ಸರಿ ಕತೆ, ಬೇಜಾರು ಮಾಡ್ಕೊಬೇಡ. ಇದು ಹೇಳೋಣ ಬೇಡವಾ ಅದೇಳೀಗ?
ಹ್ಞೂ ಸರಿ ಕತೆ ಹೇಳಿ. ಆಮೇಲೆ ಆಮೇಲೆ ಏನಾಯ್ತು? ಅವ್ರ ಅಣ್ಣಂದಿರ್ಗಳು ತಂಗಿ ಸಿಕ್ಕುದ್ಲಾ?
ಏ ಹೋದ್ರು, ಅವ್ರ ಅಣ್ಣದಿರ್ಗೆ ತಂಗಿ ಸಿಕ್ಕಿದ್ಲು. ಆಗ ಅವ್ರ ತಂಗಿನ ಕರ್ಕೊಬಂದ್ಬಿಟ್ರು. ಕರ್ಕೊಬಂದ್ಬಿಟ್ಟು ರಾಕ್ಷಸ ಅವ್ರ ಅಣ್ಣ ತಮ್ಮ ತಂಗಿ ಪ್ರೀತಿ ನೋಡ್ಬಿಟ್ಟು ಭಾರಿ ಮನ್ಸು ಹೊತ್ಬಿಟ್ಟು ಕಳಿಸ್ಬಿಡ್ತು ತಂಗಿನ ಅವ್ರ ಅಣ್ಣನ ಜೊತೆಗೆ.
ಅಲ್ಲ ಪಾಪ ಅಲ್ವಾ ರಾಕ್ಷಸ, ಒಳ್ಳೆ ರಾಕ್ಷಸ. ಬರೀ ಇಷ್ಟೇ ಇದ್ದಿದ್ದು. ಅವ್ರ ಮಧ್ಯದಲ್ಲಿ ಜಗಳ ಗಿಗಳ ಅದು ಇದು ಕಾಮಿಡಿ ಅದು ಏನು ಇದ್ದಿದ್ದಿಲ್ಲ.
ಏ ಏನೇನೋ ಅದೇ ನಾನೇ ಮರ್ತ್ಕೊಬಿಟ್ಟಿನಿ, ಇಷ್ಟೇ ಗ್ಯಾಪ್ನ ಇರೋದು.
ಏ ನೀವು ಅರ್ಧಂಬರ್ಧಂಬರ ಕತೆಗಳೆಲ್ಲ ಹೇಳ್ಬೇಡಿ, ಪೂರ್ತಿ ಇರೋವು ಹೇಳಿ ನೀವು. ದಿನ ಹಿಂಗೆ ಒಂದೊಂದು ಚೂರು ಬರ್ತದೆ ಒಂದೊಂದು ಚೂರು ಬರ್ತದೆ ಅಂತ ಮೊದಲು ಹೇಳ್ತಿದ್ದೀರಿ, ಲಾಸ್ಟಲ್ಲಿ ಹೇಳ್ತಿದ್ದೀರಿ, ಮಧ್ಯದ ಮಧ್ಯದ ಬುಟ್ಟೆ ಬಿಡ್ತಿದ್ದೀರಿ.
ಸುಮ್ಮನೆ ಅದಕ್ಕೆ ನಂಗೆ ಬೇಜಾರಾಗೋದು. ಕತೆ ಹೇಳಿದ್ರೆ ಪೂರ್ತಿ ಹೇಳ್ಬೇಕು. ಚೆನ್ನಾಗಿತ್ತು ಕತೆ ಒಳ್ಳೆಯ. ತಾಳಿ, ಅತ್ತೆಗೆ ಊಟ ಕೊಟ್ಬಿಟ್ಟು ಬರ್ತೀನಿ. ಅಲ್ಲ, ರೂಮ್ ಸೇರ್ಕೊಂಡವಳು ಆಚೆಗೆ ಬಂದಿಲ್ಲ ಅಂತ ಅನ್ಕೊಂತಾರೋ ಏನೋ. ತಾಳಿ, ಊಟ ಕೊಟ್ಬಿಟ್ಟು ಬರ್ತೀನಿ ಕತೆ. ಸಂಜೆಗೆ ಇನ್ನೊಂದು ಕತೆ ಹೇಳ್ಕೊಡಿ.
ನಿನ್ಗೆ ಹೇಳ್ತಾರನೇ ದಿನ ಕತೆ ಹೇಳೋಕ್ಕೆ? ಏನು ಸಣ್ಣ ಮಗವ ನೀನು? ದಿನ ಕತೆಗಳು ಕತೆ ಹೇಳು. ಫೋನಲ್ಲಿ ಹಾಕೋ, ಎಷ್ಟು ಬೇಕು ಕತೆಗಳು ಬರ್ತವೆ, ಹಾಕೊಂಡು ನೋಡು.
ಏ, ಚೆನ್ನಾಗಿ ಮಾತಾಡ್ತಿದ್ದೀರಿ. ಆ ಫೋನಲ್ಲಿ ನೋಡೋದಕ್ಕೂ ನೀವು ಹೇಳೋದಕ್ಕೂ ವ್ಯತ್ಯಾಸ ಇಲ್ವಾ? ಬೇಡ, ಹಿಂಗೆ ದಿನ ಕತೆ ಕೇಳ್ತಾರೆ ಚೆನ್ನಾಗಿರ್ತದೆ. ಆ ಫೋನಲ್ಲೇನು ಹಿಂಗೆ ಮಾಡ್ಬಿಟ್ಟು ಏನೇನೋ ಕೇಳ್ಕೋಬೇಕು. ಬೇಡ, ಕತೆ ನೀವೇ ಹೇಳಿ. ಅತ್ತೆಗೆ ಊಟ ಕೊಟ್ಬಿಟ್ಟು ಬರ್ತೀನಿ. ಸಂಜೆ ಒಂದು ಕತೆ ರೆಡಿ ಮಾಡ್ಕೊಂಡಿರಿ. ಅವೇ ದೇವಿ, ದೇವಿ ಬೀಗ್ರೆ, ಅವ್ವ ಬವ್ವ, ಯಾವಾಗ ಬಂದವ? ಚೆನ್ನಾಗಿದೀಯಾ? ಅಯ್ಯೋ, ಈಗ ತಾನೇ ಬಂದೆ ಕಣ್ಮಗ. ಅವ್ವ, ಹೇಳುವಿಲ್ಲ ಕೇಳುವಿಲ್ಲ, ಇದು ಏನವ ಹಿಂಗೆ ಬಂದ್ಬಿಟ್ಟಿದಿ? ಅದು ಯಾಕೆ ಮಗ ಮರ್ತ್ಕೊಬಿಟ್ಟಿದೀಯಾ? ಉಗಾದಿ ಹಬ್ಬ ಕರೆಯಕ್ಕೆ ಬಂದಿನಿ ಕಣವ. ಅಯ್ಯೋ, ನಾನಂತೂ ಮರ್ತ್ಕೊಂಡೆ ಬಿಟ್ಟೆ. ಇಲ್ಲ, ಓಯ್, ನಿನ್ ಗಂಡ ಹೋದ್ರ ಹೊಲಕ್ಕೆ? ಇಲ್ಲ ಕಣವ, ಇಲ್ಲೇ ಅವ್ರೆ. ಓ, ಇಲ್ಲೇ ಇದ್ದದ ಅಂದಿ. ಮತ್ತೆ ನಿಮ್ಮ ಮಾವ? ಅವ ಮಾವ ಎಲ್ಲ ಹೊರಗಡೆಗೇನೋ ಹೋಗದೆ. ಅತ್ತೆ ಇಲ್ಲೇ ಇತ್ಲಲ್ಲಿದ್ದದೇನೋ ನೋಡ್ತೀನಿ. ಬವ್ವ, ಕೂತ್ಕೊ ಬಾ, ಟೀ ಮಾಡ್ತೀನಿ ಬಾ, ನಾಷ್ಟ ಮಾಡು ಬಾ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ?